ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಈ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ 2025-26ರಲ್ಲಿ ಯಾರೆಲ್ಲ ಓದ್ತಾ ಇದ್ದಾರೆ ಮತ್ತು ಎಕ್ಸಾಮ್ ಬರೆಯಲು ಪ್ರಿಪೇರ್ ಆಗ್ತಾ ಇದ್ದಾರೆ, ಅದರಲ್ಲೂ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಕ್ಕಂಥ ಅಭ್ಯರ್ಥಿಗಳು ಈ 10 ತಪ್ಪುಗಳನ್ನು ಮಾಡಬೇಡಿ. ಇಲ್ಲಿ ಫೇಲ್ ಆಗಲು ಸಣ್ಣ ತಪ್ಪುಗಳೇ ಕಾರಣ ಆಗಿರ್ತವೆ. ಅದರ ಜೊತೆಲೆ ಟ್ರೆಂಡ್ ಹೆಂಗದ ಹಂಗೆ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮೊದಲನೇ ಬಾರಿಗೆ ಯಾರೆಲ್ಲ ಎಕ್ಸಾಮ್ ಬರಿತಾ ಇದ್ರೆ ಅವರು ಕೊನೆಯ ತನಕ ವಿಡಿಯೋನ ನೋಡಿ. ಒಂದು 2-3 ಸಾರಿ ಎಕ್ಸಾಮ್ ಬರೆದವರು ವಿಡಿಯೋ ನೋಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ನೀವು ಅಧ್ಯಯನದ ಕಡೆಗೆ ಫೋಕಸನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಯಾವ 10 ತಪ್ಪುಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಆದ್ದರಿಂದ ವಿಡಿಯೋನ ಕೊನೆಯ ತನಕ ನೋಡಿ. ಹಾಗೆ ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ, ಅಲ್ಲಿ ಪ್ರಚಲಿತ ಘಟನೆಗಳ ಒಂದು PDF ಸಿಗ್ತಕ್ಕಂಥದ್ದು. ನೀವು ಮಾಡ್ತಕ್ಕಂಥ ಮೊದಲನೇ ತಪ್ಪು, ಒಂದೇ ಪರೀಕ್ಷೆಗೆ ಓದಿ. ನೋಡಿ, ಇಲ್ಲಿ ಪೊಲೀಸ್ ಪರೀಕ್ಷೆಗೆ ಓದ್ತಕ್ಕಂಥ ಅಭ್ಯರ್ಥಿಗಳು ಬೇರೆ ಅಂದ್ರೆ ಇಲ್ಲಿ ಗ್ರೂಪ್ ಸಿ ಆಗಿರ್ಬೋದು, SDFD ಈ ರೀತಿ ಎಕ್ಸಾಮ್ಗಳಿಗೆ ಓದಬೇಡಿ. ನೀವು ಇಲ್ಲಿ ಸಿವಿಲ್ ಆಗಿರ್ಬೋದು, DR ಆಗಿರ್ಬೋದು, KSRP ಆಗಿರ್ಬೋದು ಮತ್ತು PSI ಈ ರೀತಿಯೇ ಓದ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಆ ಒಂದು ಎಕ್ಸಾಮ್ಗೆ ಏನು ಸಿಲೆಬಸ್ ಅದ ಅಂತಕ್ಕಂಥ ನೋಡಿಕೊಂಡು ಒಂದೇ ಪರೀಕ್ಷೆಗೆ ಓದ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಈ ಪರೀಕ್ಷೆ ಇವಾಗ ಬರ್ತದ, ಅದಕ್ಕೆ ನಾನು ಈ ರೀತಿ ಓದಬೇಕು. ನೀವು ಒಂದು ಪ್ಲ್ಯಾನ್ ಹಾಕ್ಕೊಂಡು ಒಂದೇ ಪರೀಕ್ಷೆಗೆ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವು ಮೊದಲನೇದಾಗಿ ಮಾಡಬೇಕಾಗ್ತದೆ. ನೆಕ್ಸ್ಟು ಇಲ್ಲಿ ಗೋರ್ಮೆಂಟ್ ಬುಕ್ಕನ್ನು ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಇಲ್ಲಿ ಗೋರ್ಮೆಂಟ್ ಬುಕ್ಕನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಇಲ್ಲಿ ಜಸ್ಟ್ ಒಂದು 3 ತಿಂಗಳ ಒಬ್ಬ ಬಿಜಾಪುರ್ನಲ್ಲಿದ್ದ, ಧಾರವಾಡದಲ್ಲಿದ್ದ, ಬೇಗ ಸಕ್ಸಸ್ ಆದ, ಬೇಗ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯನ್ನು ಪಾಸ್ ಮಾಡ್ದಪ್ಪ ಅಂದ್ರೆ ಅವನು ಗೋರ್ಮೆಂಟ್ ಬುಕ್ಕನ್ನು ಓದಿರ್ತಾನೆ. ಅದರ ಜೊತೆಯಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಇಟ್ಟುಕೊಂಡು ಆ ಪ್ರಶ್ನೆಗಳು ಎಲ್ಲಿಂದ ಬಂದಾವ ಅಂತಕ್ಕಂಥದ್ದನ್ನು ಮೊದಲು ನೋಡಿದ್ರಿಯಪ್ಪ ಅಂದ್ರೆ ನಿಮಗೆ ಗೊತ್ತಾಗ್ತದ. ಇಲ್ಲಿ ಗೋರ್ಮೆಂಟ್ ಬುಕ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಆ ಗೋರ್ಮೆಂಟ್ ಬುಕ್ಕನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಮ್ಮ ಚಾನಲಲ್ಲಿ ಗೋರ್ಮೆಂಟ್ ಬುಕ್ಗಾಗಿ ಹಲವಾರು ವಿಡಿಯೋಗಳು ಇರ್ತಕ್ಕಂಥದ್ದು, ಒಂದ್ಸಾರಿ ಚೆಕ್ ಮಾಡಿ. ನೆಕ್ಸ್ಟು ಮೂರನೇ ತಪ್ಪು, ಇಲ್ಲಿ ಓಲ್ಡ್ ಕ್ವಶನ್ ಪೇಪರನ್ನು ನೆಗ್ಲೆಕ್ಟನ್ನು ಮಾಡಬೇಡಿ. ನೋಡಿ, ಈ ಓಲ್ಡ್ ಕ್ವಶನ್ ಪೇಪರ್ ನೀವು ಅಧ್ಯಯನ ಮಾಡಿದ್ರಿಯಪ್ಪ ಅಂದ್ರೆ, ಇದನ್ನು ಅನಾಲಿಸಿಸ್ ಮಾಡಿದ್ರಿಯಪ್ಪ ಅಂದ್ರೆ ಇಲ್ಲಿ ಪ್ರಶ್ನೆಗಳು ಎಲ್ಲಿಂದ ಬಂದಾವ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತದ. ಅತಿ ಹೆಚ್ಚು ಪ್ರಶ್ನೆಗಳು ಗೌರ್ಮೆಂಟ್ ಬುಕ್ನಿಂದಾನೇ ಬರ್ತಾವ. ಆದ್ದರಿಂದ ಈ ಓಲ್ಡ್ ಕ್ವಶನ್ ಪೇಪರ್ ನೋಡಿದ್ರಿಯಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ತದ ಪ್ರಶ್ನೆಗಳು ಅತಿ ಹೆಚ್ಚು ಗೌರ್ಮೆಂಟ್ ಬುಕ್ನಿಂದ ಬಂದಾವ ಅಂತೇಳಿ. ಆದ್ದರಿಂದ ಈ ಓಲ್ಡ್ ಕ್ವಶನ್ ಪೇಪರನ್ನು ಅನಾಲಿಸಿಸ್ ಮಾಡಿ, ಯಾವ ರೀತಿಯ ಟ್ರೆಂಡ್ ಅದ, ಯಾವುದ್ರ ಬಗ್ಗೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ, ಇತ್ತೀಚೆಗೆ ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಎಕನಾಮಿಕ್ಸ್ ಮತ್ತು ಕಂಪ್ಯೂಟರ್ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ, ಕರೆಂಟ್ ಅಫೇರ್ಸ್ ಬಗ್ಗೆ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು ಈ ಓಲ್ಡ್ ಕ್ವಶನ್ ಪೇಪರ್ ನೀವು ಅನಾಲಿಸಿಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಕ್ಕಂಥದ್ದು. ಇಲ್ಲಿ ಗೋರ್ಮೆಂಟ್ ಬುಕ್ ಮತ್ತು ಓಲ್ಡ್ ಕ್ವಶನ್ ಪೇಪರ್ ಬಹಳ ಇಂಪಾರ್ಟೆಂಟು. ಇದನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೆಕ್ಸ್ಟು, ಒಂದು ವಿಷಯಕ್ಕೆ ಎರಡು ಪುಸ್ತಕ ಬೇಡ. ನೋಡಿ, ಇಲ್ಲಿ ಒಂದು ವಿಷಯಕ್ಕೆ ಯಾವುದೇ ಕಾರಣಕ್ಕೂ ಎರಡು ಪುಸ್ತಕಗಳನ್ನು ಓದಬೇಡಿ. ಒಂದು ವಿಷಯಕ್ಕೆ ಒಂದೇ ಪುಸ್ತಕವನ್ನು ಓದಿ. ಮಾರ್ಕೆಟಲ್ಲಿ ಸುಮಾರು ಬಣ್ಣ ಬಣ್ಣದ ಪುಸ್ತಕಗಳು ಸಿಗ್ತವೆ. ಅದನ್ನು ನೀವು ಬಣ್ಣ ಬಣ್ಣದ ಪುಸ್ತಕಗಳು ಎಲ್ಲ ವಿಷಯ ಇರ್ತಕ್ಕಂಥ ಒಂದೇ ಪುಸ್ತಕ ತಂದು ಓದಬೇಡಿ. ಇಲ್ಲ ಒಂದು ವಿಷಯಕ್ಕೆ ಎರಡು ಪುಸ್ತಕನೂ ಕೂಡ ಓದಬೇಡಿ. ಒಂದು ವಿಷಯಕ್ಕೆ ಒಂದೇ ಪುಸ್ತಕವನ್ನು ಅದನ್ನೇ 10 ಬಾರಿ 20 ಬಾರಿ ನಿಮಗೆ ಎಷ್ಟು ಸಾಧ್ಯ ಆಗ್ತದ ಅದನ್ನೇ ರಿಪೀಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಮಾರ್ಕೆಟ್ನಲ್ಲಿ ಸುಮಾರು ಪುಸ್ತಕಗಳು ಸಿಗ್ತವೆ. ನಿಮಗೆ ಇಷ್ಟ ಇರ್ತಕ್ಕಂಥ ಓದ್ರಿ. ಅಲ್ಲಿ ಮಾರ್ಕೆಟಿಗೆ ಹೋದಿ ಅದನ್ನು ಓದ್ರಿ, ನಿಮಗೆ ಗೊತ್ತಾಗ್ತದೆ. ಅಲ್ಲಿ ಬರೇ ಪರವಿಡಿ ನೋಡಿದ್ರು ಕೂಡ ಯಾವ ಪುಸ್ತಕ ಉತ್ತಮ ಅದ ಇಲ್ಲ ಅಂತೇಳಿ ಗೊತ್ತಾಗ್ತದೆ. ಆದ್ದರಿಂದ ನೀವೇ ಹೋಗಿ ಖರೀದಿ ಮಾಡಿರಿ. ನಿಮ್ಮ ಹತ್ರ ಯಾವುದೇ ಪುಸ್ತಕ ಇತ್ತಪ್ಪ ಅಂದ್ರೆ ಅದೇ ಪುಸ್ತಕವನ್ನು ಓದ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ನೆಕ್ಸ್ಟು ಐದನೇದಾಗಿ ನೋಟ್ಸನ್ನು ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನೋಡಿ, ನೀವೊಂದು 10 ಪೇಜ್ ಓದಿದ್ರಿಯಪ್ಪ ಅಂದ್ರೆ ಅದು 2ರಿಂದ 3 ಪೇಜ್ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ನಿಂಬಲ್ಲಿ ಇರಬೇಕಾಗ್ತದೆ. ಆ ಒಂದು ಶಾರ್ಟಾಗಿ ನೋಟ್ಸ್ ಮಾಡ್ಕೊಂಡ್ರಿಯಪ್ಪ ಅಂದ್ರೆ ಇದು ರಿವಿಷನ್ ಮಾಡಲಿಕ್ಕೆ ಬಹಳ ಒಂದು ಅನುಕೂಲ ಆಗ್ತದೆ. ನೀವು ಎಕ್ಸಾಮ್ ಸಮೀಪ ಬತ್ತುವಪ್ಪ ಅಂದ್ರೆ ಇಷ್ಟು ದೊಡ್ಡ ಪುಸ್ತಕವನ್ನು ಓದೋಕೆ ಸಾಧ್ಯವಾಗಿರಲ್ಲ. ನೀವು ಮಾಡಿರ್ತಕ್ಕಂಥ ನೋಟ್ಸು ಆ ಒಂದು ರಿವಿಷನ್ಗೆ ಬಹಳ ಹೆಲ್ಪ್ ಆಗ್ತದೆ. ಆದ್ದರಿಂದ ಒಂದು ನೋಟ್ಸ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಇದನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಇನ್ನು ಯೂಟ್ಯೂಬ್ನಿಂದ ಗೊಂದಲ ಬೇಡ. ನೋಡಿ, ಆ ಯೂಟ್ಯೂಬಲ್ಲಿ ಎಲ್ಲರ ವಿಡಿಯೋನು ದಿನಾಲು ಅದನ್ನೇ ನೋಡ್ಕೋತ ಕೊಡೋದು ಬೇಡ. ನಿಮಗೆ ಯಾರು ಕರೆಕ್ಟಾಗಿ ವಿಡಿಯೋ ಹಾಕ್ತಾರೆ, ಕರೆಕ್ಟಾಗಿ ಯಾವುದೇ ತಪ್ಪು ಮಾಹಿತಿಯನ್ನು ನಿಮಗೆ ನೀಡುವುದಿಲ್ಲ. ಸುಮ್ಮನೆ ಯೂಟ್ಯೂಬಲ್ಲಿ ಏನೂ ಅಧಿಸೂಚನೆ ಆಗಿಲ್ಲ, ಅಧಿಸೂಚನೆ ಆಗಿದೆ ಅಂತ ಹೇಳಿಬಿಡ್ತಾರೆ. ಆ ರೀತಿಯ ಆ ವಿಡಿಯೋಗಳನ್ನು ಜಾಸ್ತಿ ಜನ ನೋಡ್ತೀರಾ, ಅಂತಹ ವಿಡಿಯೋಗಳನ್ನು ನೋಡಬೇಡಿ. ಒಟ್ಟಿನಲ್ಲಿ ಯೂಟ್ಯೂಬ್ನಿಂದ ಗೊಂದಲ ಆಗಬೇಡ್ರಿ. ಅದ್ರ ಜೊತೆಲಿ ಜಾಸ್ತಿ ಯೂಟ್ಯೂಬ್ ಮೇಲೆ ಅವಲಂಬನೆ ಆಗಬೇಡಿ. ಹಾಗಂತ ಯೂಟ್ಯೂಬೇ ನೋಡಬೇಡ್ರಿ ಅಂತಲ್ಲ, ಅಲ್ಲಿ ಕೂಡ ಮಾಹಿತಿ ಸಿಗ್ತದೆ. ಯಾರನ್ನು ಫಾಲೋ ಮಾಡಬೇಕು, ಯಾರನ್ನು ಮಾಡಬಾರ್ದು ಅಂತಕ್ಕಂಥದ್ದನ್ನು ನೀವು ಮೊದಲು ತಿಳ್ಕೊಬೇಕಾಗ್ತದೆ. ಇಲ್ಲ ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಆಗಲಿ ಮತ್ತು ಗೂಗಲ್ನಿಂದ ಗೊಂದಲ ಆಗಬೇಡಿ. ಸುಮಾರು ಜನ ಸುಮಾರು ರೀತಿ ಹೇಳ್ತಾರೆ. ನಿಮಗೆ ಯಾರನ್ನ ಫಾಲೋ ಮಾಡಬೇಕು ಅಷ್ಟು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ನೆಕ್ಸ್ಟು ಟ್ರೆಂಡ್ ಅನಾಲಿಸಿಸ್ ಮಾಡಿ ನೋಡಿ, ಯಾವುದರ ಬಗ್ಗೆ ಇತ್ತೀಚೆಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾನೆ, ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರ್ತಾ ಇದೆ, ಪ್ರಶ್ನೆ ಪತ್ರಿಕೆ ಈಸಿ ಬರ್ತಾ ಇದೆಯಾ ಇಲ್ಲ ಟಫ್ ಬರ್ತಾ ಇದೆ ಅಂತಕ್ಕಂಥದ್ದನ್ನು ನೋಡಿ, ಯಾವುದರ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾನಂತಕ್ಕಂಥದ್ದನ್ನು ನೀವು ನೋಡ್ಬೇಕಾಗ್ತದೆ. ಒಂದ್ಸಾರಿ ಏನು ಮಾಡ್ತಾನಪ್ಪ ಅಂದ್ರೆ ಸೈನ್ಸ್ ಮೇಲೆ ತುಂಬ ಪ್ರಶ್ನೆಗಳು ಕೇಳ್ಬಿಡ್ತಾನೆ, ಒಂದ್ಸಾರಿ ಭೂಗೋಳಶಾಸ್ತ್ರದ ಮೇಲೆ ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ತಾನೆ. ಆದ್ದರಿಂದ ಎಲ್ಲ ವಿಷಯಗಳ ಮೇಲೆ ನೀವೇನು ಆಗ್ಬೇಕಾಗ್ತದಪ್ಪ ಅಂದ್ರೆ ಇಲ್ಲಿ ಸಮಾನವಾಗಿರ್ತಕ್ಕಂಥ ಹಿಡಿತವನ್ನು ಸಾಧಿಸಬೇಕಾಗ್ತದ. ಇಲ್ಲಿ ಟ್ರೆಂಡ್ ಅನಾಲಿಸಿಸ್ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಯಾವುದೇ ವಿಷಯವನ್ನು ನೆಗ್ಲೆಕ್ಟ್ ಮಾಡಬೇಡಿ. ನೋಡಿ, ನನಗೆ ಮೆಂಟಲ್ ಅಬಿಲಿಟಿ ಬರಲ್ಲ ಅಂತೇಳಿ ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಪ್ಪ ಅಂದ್ರೆ ನೀವು ಸೆಲೆಕ್ಷನ್ ಆಗಲ್ಲ. ಆದ್ದರಿಂದ ನನಗೆ ಕರೆಂಟ್ ಅಫೇರ್ಸ್ ಓದೋದು ಸಾಧ್ಯ ಆಗಲ್ಲಪ್ಪ ಅಂದ್ರೆ ಇಲ್ಲಿ ನಿಮ್ಮದು ಜಾಬ್ ಆಗಲ್ಲ. ಆದ್ದರಿಂದ ನೀವಿಲ್ಲಿ ಕರೆಂಟ್ ಅಫೇರ್ಸನ್ನು ಕೂಡ ಓದಬೇಕಾಗ್ತದೆ. ಎಲ್ಲರೂ ಕೂಡ ಭೂಗೋಳ ಓದ್ತಾರೆ, ಭಾರತ ಸಂವಿಧಾನ ಓದ್ತಾರೆ, ಇತಿಹಾಸವನ್ನು ಓದ್ತಾರೆ. ತುಂಬ ಜನ ನೆಗ್ಲೆಕ್ಟ್ ಮಾಡೋದು ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು. ಅದರ ಜೊತೆಯಲ್ಲಿ ಇತ್ತೀಚೆಗೆ ಕಂಪ್ಯೂಟರ್ ಮತ್ತು ಎಕನಾಮಿಕ್ಸ್ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಯಾವುದೇ ವಿಷಯವನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇಲ್ಲಿ ಒಂದು ವಿಷಯವನ್ನು ನೀವು ನೆಗ್ಲೆಕ್ಟ್ ಮಾಡಿದ್ರಿಯಪ್ಪ ಅಂದ್ರೆ ನಿಮ್ಮದು ಸೆಲೆಕ್ಷನ್ ಆಗಲ್ಲ. ಆದ್ದರಿಂದ ಯಾವುದೇ ವಿಷಯವನ್ನು ನೆಗ್ಲೆಕ್ಟ್ ಮಾಡಬೇಡಿ, ಎಲ್ಲವನ್ನ ಸಮಾನವಾಗಿ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ನೆಕ್ಸ್ಟು ಎಲ್ಲರೂ ಮಾಡ್ತಕ್ಕಂಥ ಒಂದು ದೊಡ್ಡ ತಪ್ಪು ಯಾವುದಪ್ಪ ಅಂದ್ರೆ ಇಲ್ಲಿ ಮೊಬೈಲನ್ನು ಅತಿಯಾಗಿ ಬಳಕೆ ಮಾಡೋದು. ನೋಡಿ, ಮೊಬೈಲನ್ನು ಸಾಧ್ಯವಾದಷ್ಟು ಕಡಿಮೆ ಬಳಕೆ ಮಾಡಿರಿ. ಇಲ್ಲಿ ಮೊಬೈಲನ್ನು ಬಳಕೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಆದಷ್ಟು ಸಾಧ್ಯವಾದಷ್ಟು ಕಡಿಮೆ ಬಳಕೆ ಮಾಡಿರಿ. ಸುಮ್ಮ ಓದ್ತೀನಿ ಅಂತೇಳಿ ಕೂತ್ಕೊಂಡ್ಬಿಡ್ತೀರ, ಮೊಬೈಲನ್ನು ದಿನವಿಡೀ ಮೊಬೈಲ್ ಬಳಕೆ ಮಾಡುವುದು, ಸಾಯಂಕಾಲ ಓದ್ತೀನಿ, ಈಗ ಓದ್ತೀನಿ, ನಾಳೆ ಓದ್ತೀನಿ, ನಾಡ್ದು ಓದ್ತೀನಿ, ಈ ರೀತಿ ಆಗ್ತದೆ. ಆದ್ದರಿಂದ ಮೊಬೈಲನ್ನು ಸಾಧ್ಯವಾದಷ್ಟು ಕಡಿಮೆ ಬಳಕೆ ಮಾಡಿರಿ. ಇನ್ನು ಕೊನೆಯದಾಗಿ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನೋಡಿ, ಇಲ್ಲಿ ಸೊಸೈಟಿ ಅದು ಮಾತಾಡ್ತದ, ನೀವು ಜಾಬ್ ತೊಗೊಂಡ್ರು ಮಾತಾಡ್ತದ, ಜಾಬ್ ತೊಗೊಳ್ಳಿಲ್ಲ ಅಂದ್ರೂ ಮಾತಾಡ್ತದ. ಒಟ್ಟಿನಲ್ಲಿ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಹೆಂಗದ ಹಂಗೆ ಓದ್ತಕ್ಕಂಥ ವ್ಯವಸ್ಥೆ ಮಾಡಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿತ್ತಪ್ಪ ಅಂದ್ರೆ ನೀವು ಅಧ್ಯಯನ ಮಾಡಿ, ಇಲ್ಲಪ್ಪ ಅಂದ್ರೆ ಚೆನ್ನಾಗಿ ಇಲ್ಲಪ್ಪ ಅಂದ್ರೂ ಕೂಡ ನೀವು ಪಾರ್ಟ್ ಟೈಮ್ ಜಾಬ್ ಮಾಡಿ ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಯಾರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ. ನೀವು ಮೊದಲನೇದಾಗಿ ಓದ್ತೀರಪ್ಪ ಅಂದ್ರೆ ಈ 10 ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. 2-3 ಸಾರಿ ಎಕ್ಸಾಮ್ ಬರೆದವ್ರಿಗೆ ಇದು ಗೊತ್ತಿರ್ತದೆ ಆಲ್ರೆಡಿ. ಆದ್ರೆ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡ್ರಿ. ಇನ್ನು ಕೊನೆಯದಾಗಿ ಗೌರ್ಮೆಂಟ್ ಬುಕ್ಕನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಓದಿದ್ರಿಯಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ತದ. ಅದರ ಜೊತೆಯಲ್ಲಿ ನಮ್ಮ ಚಾನಲಲ್ಲಿ 6ನೇ ತರಗತಿಯಿಂದ 12ನೇ ತರಗತಿಯ ಒಂದು ವಿಡಿಯೋ ಸರಣಿಗಳಿರ್ತಕ್ಕಂಥದ್ದು, ಪ್ರಶ್ನೋತ್ತರಗಳಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಒಂದ್ಸಾರಿ ಚೆಕ್ ಮಾಡಿ. ನಮ್ಮ ಚಾನಲ್ನೊಂದು ಪ್ಲೇಲಿಸ್ಟ್ಗೆ ಹೋದ್ರೆ ಗೊತ್ತಾಗ್ತದೆ. ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದು ಮೆಂಟಲ್ ಎಬಿಲಿಟಿ ವಿಡಿಯೋಗಳು ಇರ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಕಂಪ್ಯೂಟರ್ ವಿಡಿಯೋಗಳು ಇರ್ತಕ್ಕಂಥದ್ದು, ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು. ಒಂದ್ಸಾರಿ ಚೆಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.